neenadena serial ಮಂಗಳವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ದಾಮೋದರ, ವಿಕ್ರಮು, ದಾಮೋದರನ ತಂದೆ ಎಲ್ಲರೂ ಸೇರಿಕೊಂಡು ಶಕುಂತಲನ್ನ ತರಾಟೆಗೆ ತಗೊಂಡಿರ್ತಾರೆ. ಯಾಕೆ ಮತ್ತೆ ವಾಪಸ್ ಯಾಕೆ ಬಂದಿದ್ದು ನೀನು? ಓಹೋ, ನಿನ್ನ ಮಗ ಜೈಲಿಗೆ ಹೋದ, ತಿನ್ನಕ್ಕೆ ಗತಿ ಇಲ್ಲ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಇಲ್ಲೆಲ್ಲ ರೆಡಿ ಇತ್ತು, ಮಹಾರಾಣಿ ಥರ ಇದ್ರಾಯ್ತು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಮತ್ತೆ ರೆಡ್ ಕಾರ್ಪೆಟ್ ಹಾಸ್ಕೊಂಡು ಫಂಕ್ಷನಲ್ಲಿ ನಮ್ಮ ಮರ್ಯಾದೆನ ತೆಗೆದು ವಾಪಸ್ ಬಂದ ಅಂತಿರ್ತಾರೆ. ಇಲ್ಲ, ನಾನು ಅದಕ್ಕೆ ಬರಲಿಲ್ಲ, Veda ಕರೆದ್ಲು ಅದಕ್ಕೆ ಬಂದೆ ಅಂತೇಳಂತಾಳೆ. ಹೌದಾ, Veda ಕರೆದಿದ್ದಕ್ಕೆ ಬಂದ? ಹಂಗಾದ್ರೆ ನಾನು ಅಷ್ಟೊಂದೆಲ್ಲ ಅಮ್ಮ ಹೋಗ್ಬೇಡ ಹೋಗ್ಬೇಡ ಅಂತ ಅಷ್ಟೊಂದೆಲ್ಲ ನಿನಗೆ ಕೇಳ್ಕೊಂಡ್ರು ಮತ್ತೆ ತಿರುಗಿ ನೋಡ್ದಂಗೆ ಹೋಗಿದ್ದೆ, Veda ಕರೆದಿದ್ದಕ್ಕೆ ಬಂದ್ಬಿಟ್ಟ ಅಂತೇಳಿ ಪಾಪ vikram ಅಂತಾನೆ. ಈ ಕಡೆ ದಾಮೋದರನ್ ತಂದೆ, ದಾಮೋದರ ಯಾಕೆ ಬಂದಿದ್ದಾಳೆ ಗೊತ್ತೇನೆ ಇವಳು ಫಂಕ್ಷನಲ್ಲಿ, ಅದು ಮೀಡಿಯಾದವ್ರ ಮುಂದೆ, ಮೀಡಿಯಾದವ್ರಿಗೆಲ್ಲ ತೋರಿಸ್ಕೊಂಡು ನಾನು ಇವನ ಹೆಂಡ್ತಿ, ನಾನು vikram ತಾಯಿ ಅಂತೇಳಿ ಬಂದುಬಿಟ್ರೆ ನಾವು ಯಾವತ್ತೂ ಇವಳನ್ನ ಹೊರಗೆ ಹಾಕಲ್ವಲ್ಲ, ಆಮೇಲೆ ಮನೆ ಒಳಗೆ ಸೇರಿಸ್ಕೊಳ್ಳಲ್ಲ ಅಂತಲೂ ಅನ್ನಲ್ವಲ್ಲ ಅವ್ರ ಎದುರಿಗೆ, ಹೆಂಗಿದ್ರು ಅಫಿಷಿಯಲಾಗಿ ಎಂಟ್ರಿ ಕೊಡ್ಬೋದಲ್ವ ಅಂತ ಟೈಮ್ ನೋಡಿ ಪ್ಲ್ಯಾನ್ ಮಾಡಿ ನಮ್ಮ ಮನೆಗೆ ಅವತ್ತು ಫಂಕ್ಷನ್ ದಿನನೇ ಎಂಟ್ರಿ ಕೊಟ್ಟಿದ್ದಾಳೆ ಅಂತೇಳಿ ಅಂತಾನೆ. ನೀವು ಯಾಕೆ ನನ್ನನ್ನು ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ, ನಾನು ಹೇಳೋದನ್ನು ಸ್ವಲ್ಪ ಕೇಳಿ, ನಾನು ಅದಕ್ಕೆ ಯಾವುದಕ್ಕೂ ಬಂದಿಲ್ಲ, Veda ಕರೆದ್ಲು ಆ ಫಂಕ್ಷನಲ್ಲಿ ಅವಳು Veda ನನ್ನನ್ನು ಸ್ಟೇಜ್ ಮೇಲೆ ಕರಿತಾಳೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ, ಅವಳು ಕರೆಯೋವರೆಗೂ ಸ್ಟೇಜ್ ಮೇಲೆ ನಿಮ್ಮನ್ನೆಲ್ಲರನ್ನೂ ನಾನು ನೋಡೋವರೆಗೂ ನೀವೆಲ್ಲರೂ ಈ ಫ್ಯಾಮಿಲಿಗೆ ಸೇರಿದವರು, vikram ನನ್ನ ಮಗ ಅನ್ನೋ ವಿಷಯನೇ ನನಗೆ ಗೊತ್ತಿರಲಿಲ್ಲ ಅನ್ನೋ ಒಂದು ಸತ್ಯನ ಹೇಳ್ತಾಳೆ. ಆದರೆ ನಂಬಲ್ಲ ದಾಮೋದರ, ದಾಮೋದರ ತಂದೆ ವಿಕ್ರಮು ಯಾರು ನಂಬಲ್ಲ. ಓಹೋಹೋ, ನೀನು ಪ್ಲ್ಯಾನ್ ಮಾಡಿರಲಿಲ್ಲ, ವೇದನ ತಲೆನ ಕೆಡಿಸಿ ಅವಳ ಜೊತೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಮಾಡಿದ್ದ ಅಂತ ಏನೇನೋ ವಾದಿಸ್ತಾರೆ. ಸರಿನಮ್ಮ, ನೀನು ಆ ಥರ ಏನು ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ ನೀನು ಇವಾಗ ಯಾಕೆ ಬಂದಿದ್ದು ಕರೆಕ್ಟಾಗಿ? ಇಂಥ ಮಕ್ಕಳೆಲ್ಲ ದೊಡ್ಡರಾಗಿ ಎಲ್ಲ ಮುಗ್ದಿದ್ಮೇಲೆ ನಾವೆಲ್ಲ ಚೆನ್ನಾಗಿರೋ ಟೈಮಲ್ಲಿ ಯಾಕೆ ಬಂದಿದ್ದು ಅಂತ ಕೇಳಿದ್ಕೆ vikram ನಾನು ಹೋಗಿರಲಿಲ್ಲ, ಅದು ನಿಮ್ಮಪ್ಪನೇ ಅಂತ ಏನೋ ಹೇಳಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ದಾಮೋದರ ಮಧ್ಯದಲ್ಲೇ ತಡೆದು, vikram ಇವಳು ಮಾತು ಕೇಳಬೇಡ, ಇವಳು ದೊಡ್ಡ ಮೋಸ್ಕಾತಿ, ಇವಳು ಮರಳು ಮಾಡಿಬಿಡ್ತಾಳೆ ಎಂಥ ಜನನು, ಇವಳು ದೊಡ್ಡ ಮೋಸ್ಕಾತಿ, ಇವಳು ಮಾತು ಕೇಳಬೇಡ ಅಂತ ಅನ್ನೋಕ್ಕೆ ಮಧ್ಯದಲ್ಲಿ ಮಾತನ್ನ ತಡೆಯೋಕ್ಕೆ ಬರ್ತಾನೆ ದಾಮೋದರ. ಅಲ್ಲೇನೋ ಸತ್ಯ ಇರುತ್ತೆ ಅಂತ ಕಾಣುತ್ತೆ, ಅದಕ್ಕೆ ಅವನು ಮರೆ ಮಾಚ್ತಾನೆ. ನೋಡೋಣ ಇರಿ ಏನೇನಾಗುತ್ತೆ ಅಂತ. ಆವಾಗ vikram ಇದ್ದವನು, ನೋಡಪ್ಪ ಅವಳ ಮಾತಿಗೆಲ್ಲ ಮರಳಾಗಕ್ಕೆ ನಾನೇನಿನ್ನೂ ಚಿಕ್ಕ vikram ಅಲ್ಲ, ನನಗೆ ಅವಳ ಮೇಲಿದ್ದಿದ್ದ ಆಸೆ ಚಿಕ್ಕವನಲ್ಲೇ ಹೋಯ್ತು, ಮತ್ತಿನ್ನು ಯಾವತ್ತೂ ಹುಟ್ಟಲ್ಲ, ನನಗೆ ತಂದೆ ತಾಯಿ ಎಲ್ಲನೂ ನೀನೇ ಅಪ್ಪ, ಇವಳು ಇನ್ನೇನೇ ಪ್ರೀತಿ ಕೊಡ್ತೀನಿ ಇನ್ನೇನೇ ಮಾಡ್ತೀನಿ ಅಂದರೂ ನನಗೆ ಇವಳು ಅವಶ್ಯಕತೆ ಇಲ್ಲ ಅಂತೇಳಿ ಅಂದ್ಬಿಟ್ಟು ಅಲ್ಲಿಂದ ರೂಮಿಗೆ ಎದ್ದೋಗ್ತಾನೆ. ಶಕುಂತಲ್ಗಂತೂ ಸಖತ್ ಬೇಜಾರಾಗುತ್ತೆ. ಈ ಕಡೆ ವಿಕ್ರಮು ರೂಮಲ್ಲಿರ್ತಾನೆ. ಅಲ್ಲಿಗೆ ನಮ್ಮ Veda ಹೋಗ್ತಾಳೆ vikram ಅಂದ್ಕೊಂಡು. ಆವಾಗ ವಿಕ್ರಮು ಸುಮ್ಮನೆ ಹೋಗ್ಬಿಡು ಬೇತಾಳ, ನನಗೆ ಸುಮ್ಮನೆ ಸಿಟ್ಟು ಬರ್ಸ್ಬೇಡ, ಯಾಕೋ ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಳೋದು ನೀನು, ನಿನ್ನ ಮೇಲೆ ಬೇತಾಳ, ನಾನೇನು ನನ್ನ ಮೇಲೆ ನಿನಗೆ ತುಂಬ ಇಷ್ಟ ಇದೆ, ತುಂಬ ಇಷ್ಟಪಟ್ಟು ರಿಸೆಪ್ಷನ್ ಮಾಡ್ಕೊಳ್ಳೋಕ್ಕೆ ಒಪ್ಪಿದ್ಯಾ ಅಂತ ತುಂಬ ಆಸೆ ಪಟ್ಟಿದ್ದೆ, ನಿನ್ನನ್ನು ಎಲ್ಲೋ ಇಟ್ಟಿದ್ದೆ ಬೇತಾಳ, ನೀನು ಯಾವಳನ್ನೋ ಸಂಬಂಧ ಇಲ್ದವಳನ್ನ ಮನೆ ಕರ್ಕೊಂಬರೋಕ್ಕೆ ನನ್ನನ್ನು ಈ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಥರ ಯೂಸ್ ಮಾಡ್ಕೊಂಡೆ ಅಂತ ನನಗೆ ಆಮೇಲೆ ಗೊತ್ತಾಗಿದ್ದು ಅಂತ vikram ಅಂತಾನೆ. ಅಲ್ಲ ಕಣೋ, ಸಂಬಂಧ ಇಲ್ದವರೆಲ್ಲ ಅವರು ನಿನ್ನ ತಾಯಿ, ಮುಚ್ಚ ಬಾಯಿ, ತಾಯಿ ಹೆಂಗಾಗ್ತಾರೆ ಅವರು, ನನ್ನನ್ನು ಬಿಟ್ಟೋಗಿರೋರು ಚಿಕ್ಕ ಪುಟ್ಟನಿದ್ದಾಗ ಅಮ್ಮ ಅಮ್ಮ ಅಂತ ಕರೆದು ತಿರುಗಿ ನೋಡಿದಾಗ ನನ್ನ ಬಿಟ್ಟೋಗಿರೋರು, ಒಂದು ತುತ್ತು ಅನ್ನ ನಾನು ಕೇಳಿದಾಗ ಅನ್ನ ಕೊಡ್ದಂಗಿರೋರು, ನನ್ನ ಕಷ್ಟ ಸುಖನ ವಿಚಾರಿಸ್ದೇ ಇರೋರು, ತಾಯಿ ಹೆಂಗಮ್ಮ ಆಗ್ತಾರೆ ಅಂತ ಒಳ್ಳೆ ಕ್ವಶನ್ ಕೇಳ್ತಾನೆ ನಮ್ಮ vikram. ನನಗಂತೂ ಸಖತ್ ಇಷ್ಟ ಆಯಿತು ಇವನು ಕೇಳಿದ ಕ್ವಶನು. ಅದಕ್ಕೆ ಸುಮ್ಮನೆ ಆಗ್ತಾಳೆ Veda, ಅವ್ರಿಗೂ ಏನೋ ಇರುತ್ತಲ್ವ, ಏನೋ ಕಷ್ಟ ಇರುತ್ತಲ್ವ, ಅದಕ್ಕೆ ಬಿಟ್ಟೋದ್ರು. ಅವ್ರು ಬಿಟ್ಟೋಗಿದ್ದು ತನ್ನ ಗಂಡನ್ನ ತನ್ನ ಮಗನ್ನೆಲ್ಲ. ನಿನ್ನನ್ನು ಬಿಟ್ಟೋಗಿದ್ರು vikram ಅವ್ರು ತುಂಬ ಕೊರಗ್ತಾ ಇದ್ರು. ಸೂಪರ್ ಕಣೆ ನೀನು, ಅಲ್ಲೆಲ್ಲ ಕೂತ್ಕೊಂಡು ಕೊರಗಿದ್ರೆ ನಂದು ತಾಯಿ ಬೇಕು ಅನ್ನೋ ಹಸುವು ಕಡಿಮೆ ಆಗುತ್ತಾ? ಅದು ಬೇಕಾದಷ್ಟು ಕಾರಣ ಇರಲಿ ಕಣೆ, ಯಾಕೆ ಬಿಟ್ಟೋಗ್ಬೇಕಿತ್ತು? ನನ್ನನ್ನು ರೌಡಿ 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 ಅಂತಿದ್ದಲ್ಲ ಬೇತಾಳ ನೀನು, ರೌಡಿ ಆಗೋಕ್ಕೆ ನಮ್ಮ ಅಪ್ಪ ಎಷ್ಟು ಕಾರಣನೋ ನಮ್ಮ ಅಮ್ಮನೂ ಅಷ್ಟೇ ಕಾರಣ. ನನ್ನ ಜೊತೆನಲ್ಲೇ ಇದ್ದು ಎಷ್ಟೇ ಕಷ್ಟ ಆದರೂ ನನ್ನ ಜೊತೆನಲ್ಲೇ ಇದ್ದು ನೀನು ಹೋಗ್ತಿರೋ ದಾರಿ ಸರಿ ಇಲ್ಲ vikram, ನೀನು ಹಿಂಗೆ ಹೋಗಬೇಕು, ನೀನು ಹಿಂಗಾಗಬೇಕು, ನೀನು ಅದು ಮಾಡಬೇಕು ಇದು ಮಾಡಬೇಕು ಅಂದಿದ್ರೆ ಇವತ್ತಿನ ದಿನ ನಾನು ಈ ಥರ ಆಗ್ತಾ ಇರಲಿಲ್ಲ. ನನಗೆ ಅವಳ ಅವಶ್ಯಕತೆ ಇಲ್ಲ, ನೀನು ಕರ್ಕೊಂಬಂದು ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ. ನಿನಗೆ ನನ್ನ ಮೇಲೆ ಇನ್ನೂ ಕೋಪ ಕಡಿಮೆ ಆಗಿಲ್ಲ ಅಂದರೆ ಒಂದು ಎರಡೆರಡು ಒಡೆದು ಬಿಡು ಅಂತ ಕೇಳ್ತಾಳೆ Veda. ಅದಕ್ಕೆ ನೀನು ತುಂಬ ದೊಡ್ಡ ತಪ್ಪು ಮಾಡ್ತಿದ್ಯಾ Veda ಅಂತೇಳಿ ಅವಳಿಗೆ ಹೊಡೆಯೋಕ್ಕಾಗಲ್ವಲ್ಲ, ಹಂಗಾಗಿ ಗೋಡೆಗೆ ಸಿಟ್ಟನ್ನೆಲ್ಲ ತೀರಿಸ್ಕೊಂಡು ಕೈನ ಪೆಟ್ಟು ಮಾಡ್ಕೊಂಬಿಡ್ತಾನೆ. ನನಗೆ ಅವಳ ಮೇಲೆ ಆಸೆ ಇಲ್ಲ, ನನಗೆ ಅಮ್ಮ ಅಮ್ಮ ಅನ್ನೋ ಯಾವುದೇ ಥರದ ಭಾವನೆ ಇಲ್ಲ ಅಂತ vikram ಅಂದಾಗ, ಇಲ್ಲ vikram ನಿನಗೆ ಗೊತ್ತಿಲ್ಲ, ನಿನ್ಗೆ ಯಾವ ಭಾವನೆಗಳು ಸತ್ತೋಗಿಲ್ಲ, ತಾಯಿ ಬೇಕು ಅನ್ನೋ ಹಂಬಲ ನಿನ್ನ ಹತ್ರ ಇದೆ, ನನಗದು ಗೊತ್ತು ಅಂತಂದಾಗ, ಹಂಗಾದ್ರೆ ತಾಯಿ ಬಂದಾಗ ನನಗೆ ಯಾಕೆ ಏನು ಅಂತ ಅನ್ನಿಸ್ಲಿಲ್ಲ, ನನಗೆ ಯಾಕೆ ಖುಷಿ ಆಗಲಿಲ್ಲ, ನಾನು ಯಾಕೆ ಹೋಗಿ ಅವ್ರನ್ನ ತಪ್ಕೊಳ್ಳಿಲ್ಲ, ಅದ್ರ ಬದಲು ದ್ವೇಷನೇ ಜಾಸ್ತಿ ಹುಡ್ತು, ಇವಳು ಯಾಕೆ ಬಂದ್ಲು ಅಂತ ಅನ್ನಿಸ್ತು. ಪ್ರೀತಿಗಿಂತ ನಿನ್ನ ಹೃದಯದಲ್ಲಿ ದ್ವೇಷನೇ ಜಾಸ್ತಿ ಇದ್ದಾವೆ, ಅದಕ್ಕೆ ಹಂಗೆ ಅನ್ನಿಸ್ತೈತೆ, ನೀನು ಅದನ್ನು ಕಡಿಮೆ ಮಾಡ್ಕೋ ಕೋಪನ, ಆವಾಗ ನಿನಗೆ ಗೊತ್ತಾಗುತ್ತೆ ತಾಯಿ ಬೇಕು ಅನ್ನೋ ಹಂಬಲ ನಿನ್ನ ಮನಸ್ಸಲ್ಲಿ ಎಷ್ಟಿದೆ ಅನ್ನೋದು ಅಂತ Veda ಅವನಿಗೆ ಅಡ್ವೈಸ್ ಮಾಡ್ತಾಳೆ. ಶಕುಂತಲ ರೂಮಲ್ಲಿ ಒಬ್ಳೆ ಕೂತಿರ್ತಾಳೆ, ಯೋಚನೆ ಮಾಡ್ತಾ. ಅಲ್ಲಿಗೆ ವೈಶು ಬರ್ತಾಳೆ. ಅಲ್ಲಿಗೆ ಬಂದವಳೆ ಅವಳಿಗೆ ಕ್ವಶನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ, ಯಾಕೆ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದಿದ್ದು, ಎಲ್ಲ ಸತ್ಯ ಗೊತ್ತಿದ್ರು ನನಗೆ ಯಾಕೆ ಹೇಳಲಿಲ್ಲ, ನೀನೇನೋ ಆರಾಮಾಗಿದೆಯಾ ಎಲ್ಲ ಮುಗಿಸ್ಕೊಂಡು, ನನಗೆ ಬಾಲ್ಯದಿಂದ ಎಲ್ಲ ಚುಚ್ಚು ಚುಚ್ಚು ಮಾತಾಡಿದ್ರು, ನೀನೇನೋ ಸ್ಕೂಲ್ ಸರ್ಟಿಫಿಕೇಟಲ್ಲೆಲ್ಲ ಗಂಡನ ಪಕ್ಕದಲ್ಲಿ ಒಂದು ಗೀರು ಎಳಿತಿದ್ದೆ, ನನ್ನನ್ನು ನೀನೇನು ಉದ್ಭವ ಮೂರ್ತಿ ಅಂತ ಮಾಡ್ಕೊಂಡಿದ್ಯಾ, ನಿಮ್ಮ ಅಪ್ಪ ಇಲ್ಲದೇ ಇದ್ರೂ ಎಲ್ಲಿಂದ ಬಂದೆ, ನಿಮ್ಮಪ್ಪ ಇಲ್ಲದಿದ್ರು ನಿಮ್ಮಮ್ಮ ನಿನ್ನನ್ನು ಯಾರಿಗೆ ಹುಟ್ಟಿಸ್ಕೊಂಡ್ಲು, ನಿಮ್ಮಮ್ಮನೇ ಅಂತಾಳು ಅಂದರೆ ನೀನೇನು ಅಂತಾಳು ಅಂತ ನಿನ್ನ ಸರ್ಟಿಫಿಕೇಟ್ ಜೊತೆ ನನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ನು ಕೊಡೋರು, ನಾನು ಎಷ್ಟು ಅನುಭವಿಸಿದ್ದೀನಿ ಅಂತ ನನಗೆ ಗೊತ್ತು. ಹಂಗಲ್ಲ ವೈಶು, ನಾನು ಹೇಳೋದು ಅರ್ಥ ಮಾಡ್ಕೊ, ಈ ರೌಡಿ ತಂದೆ ಇವರೆಲ್ಲರಿಂದ ನಿನ್ನನ್ನು ಚೆನ್ನಾಗಿಡ್ಬೇಕು, ನಿನ್ನನ್ನು ಬೇರೆ ಥರ ಬೆಳೆಸ್ಬೇಕು ಅಂತ ನಾನು ಈ ಥರ ಮಾಡಿದ್ದು, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸು. ಆಯ್ತಮ್ಮ, ನಿನ್ನ ಆ ಥರ ನನ್ನನ್ನು ಇವರಿಂದ ದೂರ ಇಡಬೇಕು ಅಂತ ಹೋದವಳು ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ದು, ಏನು ಸ್ಟೇಜ್ ಹತ್ತಿದ್ದೇನು, ಅವಳು ಕರೆದ್ಲು ಅಂತ ಫೋಟೋ ತೆಗೆಸ್ಕೊಂಡಿದ್ದೇನು, ನಾನು ಕೆಳಗೆ ಅನಾಥೆ ಥರ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದೆ. ಆ ವೈಶುಗದೇನು ಫೋಟೋ ಕರೀಲಿಲ್ಲ ಅಂತ ಇಷ್ಟೊಂದು ಬಾಧೆನೋ ಏನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಪಾಪ ಶಕುಂತಲ ಎಷ್ಟು ಕ್ಷಮೆ ಕೇಳಿದ್ರು ಅದು ಒಪ್ಪಂಗೆ ಇಲ್ಲ. ಓ ಇಲ್ಲ, ನಾನಂತೂ ನಿನ್ನನ್ನು ಯಾವತ್ತೂ ಕ್ಷಮಿಸಲ್ಲ, ಆ ಫೋಟೋದಲ್ಲಿರೋಳು ನನ್ನ ಪಕ್ಕದಲ್ಲಿರೋಳು ಅವಳು ಯಾರೋ ನನಗೆ ಗೊತ್ತೇ ಇಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ ವೈಶು. ಪಾಪ ಶಕುಂತಲ ಎಷ್ಟು ಕೇಳಿದ್ರು ಅವಳು ಒಪ್ಪಲ್ಲ. ಈ ಕಡೆ ನಮ್ಮ vikram ಕೈ ಪೆಟ್ಟು ಮಾಡ್ಕೊಂಡಿರ್ತಾನೆ, ಅದಕ್ಕೆಲ್ಲ ಫಸ್ಟ್ ಏಡ್ ಮಾಡ್ತಾ ಇರ್ತಾಳೆ ನಮ್ಮ Veda. ಇದನ್ನೆಲ್ಲ ನೀನು ಯಾಕೆ ಮಾಡ್ತಿದ್ಯಾ Veda ಅಂತಂದಾಗ, ಇದನ್ನೆಲ್ಲ ಮಾಡೋ ಕರ್ತವ್ಯ ನಂದು, ಅದಕ್ಕೆ ಮಾಡ್ತಾ ಇದ್ದೀನಿ. ಅಲ್ಲ vikram, ಈಗಷ್ಟೇ ಹೇಳ್ತಿದ್ದೆ ಮನೆಯಿಂದ ಆಚೆ ಆಗ್ತಿದ್ದೆ, ನೀನು ಏನಾದರೂ ನಾನು ಹೆಂಡ್ತಿ ಅಲ್ಲ ಅಂದಿದ್ರೆ ಅಂತ ಹೇಳ್ಬಿಟ್ಟು ಅಂತ Veda ಕೇಳ್ತಾಳೆ. ಅದಕ್ಕೆ ಸಿಟ್ಟಲ್ಲಿ ಏನೋ ಹೇಳ್ದೆ ಬಿಡು, ಅಷ್ಟೊಂದು ಕಟ್ಕ ಅಲ್ಲ ನಾನು ಅಂತೇಳಂತಾನೆ vikram. ಅವಾಗ Veda ಇವತ್ತೆಲ್ಲ ನಾಳೆ ನಿನ್ನ ತಾಯಿನ ನೀನು ಒಪ್ಕೊಂತೀಯ ಅನ್ನೋ ನಂಬಿಕೆ ನನಗಿದೆ vikram ಅಂತೇಳಿ ಅಂತಾಳೆ. ಅದನ್ನೆಲ್ಲ ಮರೆತು ಅವಳನ್ನು ಮತ್ತೆ ಒಪ್ಕೊಳ್ಳೋಕ್ಕೆ ಕೈಯಲ್ಲಾಗಿರೋ ಗಾಯ ಥರ ಅಲ್ಲ, ಅದು ಮನಸ್ಸಿಗಾಗಿರೋ ಗಾಯ ಅಂತೇಳಿ vikram ಅಂತಾನೆ. vikram ಪಕ್ಕಕ್ಕೆ ಎದ್ದು ಕೂತ್ಕೊಂಡು Veda ಸಾರಿ ಕೇಳ್ತಾಳೆ. ಅವಾಗ ನೀನು ಸಾರಿ ಕೇಳಿದ ತಕ್ಷಣ ಕ್ಷಮಿಸೋಷ್ಟು ಒಳ್ಳೇದನ್ನು ಮಾಡಿಲ್ಲ Veda, ನೀನು ಮಾಡಿರೋದು ತುಂಬ ದೊಡ್ಡ ತಪ್ಪು ಅಂತ ಹೇಳ್ತಾನೆ. ಅಲ್ಲ, ನೀನು ಕ್ಷಮಿಸ್ಲಿ ಅಂತ ನಾನು ಸಾರಿ ಕೇಳ್ತಾ ಇಲ್ಲ ಬಿಡು vikram ಅಂತೇಳಿ ಅಂತಾಳೆ. ಅಂದರೆ ನೀನು ತಪ್ಪು ಮಾಡಿದ್ಯಾ ಅಂತ ನಿನಗೆ ಅನಿಸ್ತಾ ಇಲ್ವಾ? ಆವಾಗ ಕೊನೆಗೆ ಅವಳು ಹೇಳ್ತಾಳೆ Veda, ಇಲ್ಲ, ನಾನು ಈಗಲೂ ಹೇಳ್ತೀನಿ, ನಾನು ತಪ್ಪು ಮಾಡಿದ್ದೀನಿ ಅಂತ ನಾನು ಒಪ್ಕೊಳ್ಳಲ್ಲ, ನಾನು ತಪ್ಪು ಮಾಡಿಲ್ಲ, ಎಲ್ಲೋ ಇದ್ದ ಅಮ್ಮ ಮಗನ್ನ ನಾನು ಒಂದು ಮಾಡಿದ್ದೀನಿ, ನನ್ನ ಕರ್ತವ್ಯ ಸೊಸೆಯಾಗಿ ನನ್ನ ಕರ್ತವ್ಯ ಏನಿತ್ತು ಅದನ್ನು ನಾನು ಮಾಡಿದ್ದೀನಿ ಅಂತ ಕೊನೆಗೂ ಅದನ್ನೇ ಸಾಬೀತು ಮಾಡ್ಕೊಂತಾಳೆ Veda. ಆಮೇಲೆ ಅಲ್ಲಿಂದ ಎದ್ದೋಗಕ್ಕೆ ಹೋಗ್ತಾಳೆ. ಮತ್ತೆ ಹಿಂದೆ ತಿರುಗಿ ನಿನ್ನ ಜೊತೆ ನೀನು ನನ್ನ ಮೇಲೆ ಸಿಟ್ಟು ಮಾಡ್ಕೋ, ನನ್ನ ಮೇಲೆ ಪ್ರೀತಿ ಮಾಡು, ದ್ವೇಷ ಮಾಡು, ನಿನ್ನ ಜೊತೆ ಕೊನೆ ತನಕ ನಿಲ್ಲೋದು ನನ್ನ ಕರ್ತವ್ಯ vikram, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅನ್ನೋ ಒಂದು ಮಾತು ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ Veda. ಇಲ್ಲಿ vikram ತನ್ನ ತಾಯಿನ ಏನೇ ಅವ್ರು ಬೇಡ ಅಂತಂದ್ರೂ ತಾಯಿ ಬಗ್ಗೆ ಅದು ಭಾವನೆನೇ ಬೇರೆ, ತನ್ನ ತಾಯಿನ ಸೇರಿಸೋದು ಇಲ್ವೋ ಹಿಂದಿಂದೆಲ್ಲ ಅವ್ನು ನೆನ್ಪು ಮಾಡ್ಕೊಂಡು ಕೂತಿರ್ತಾನೆ. ವೈಶು ನೋಡಿದ್ರೆ ತನ್ನ ತಾಯಿ ಈ ಥರ ಮಾಡಿದ್ಲು ಅಂತ ಅವಳು ನೆನ್ಪು ಮಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ದಾಮೋದರ ಕೂಡ ತನ್ನ ಹೆಂಡ್ತಿ ಅವಳು ಏನೇ ಬಿಟ್ಟೋದ್ರೂ ಹಿಂದಿಂದೆಲ್ಲ ನೆನ್ಪು ಮಾಡ್ಕೊಂಡು ಅವ್ನು ಕೂತಿರ್ತಾನೆ. ಈ ರೀತಿ ಅವ್ರವ್ರು ಹಿಂದಿಂದೆಲ್ಲ ನೆನ್ಪು ಮಾಡ್ಕೊಂಡು ಕೂತಿರ್ತಾರೆ. ಬೆಳಗ್ಗೆ ಆಗುತ್ತೆ, ಟೀ ತಗೊಂಬರ್ತಾನೆ ನಮ್ಮ ಮುನ್ನ. ಆವಾಗ ಪೇಪರಲ್ಲಿ ಅಂತ ಕೇಳ್ತಾನೆ ದಾಮೋದರ. ನನಗೆ ಯಾವಾಗಲೂ ಟೀ ಜೊತೆ ಪೇಪರ್ ಬೇಕು ಅಂತ ಗೊತ್ತು ತಾನೆ, ಅದು ಎತ್ತಿಟ್ಟಿರ್ತಾರೆ, ಸುಮ್ಮನೆ ನ್ಯೂಸ್ ಎಲ್ಲ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ಜೋರು ಮಾಡ್ತಾನೆ ಅಂತ ಬಾಲ ತಂದು ಕೊಡ್ತಾನೆ. ಆಮೇಲೆ ಪೇಪರ್ನ ಓಪನ್ ಮಾಡಿ ನೋಡ್ತಾನೆ ದಾಮೋದರ. ಆ ಪೇಪರ್ ಫುಲ್ಲು ಬರೀ ಇವ್ರದ್ದೇ ನ್ಯೂಸ್ ಆಗಿರುತ್ತೆ ನಿನ್ನೆ ನಡೆದಿರೋ ಘಟನೆ ಬಗ್ಗೆ. ಆವಾಗ ಸ್ವಲ್ಪ ಸಿಟ್ಟಾಗ್ತಾನೆ, ಏನಿದು ಇದೆಲ್ಲ ಅಂತ ಹೇಳ್ಬಿಟ್ಟು. ಇದಿಷ್ಟು ನೋಡಿ ಮಂಗಳವಾರ ಸಂಚಿಕೆ ತುಂಬ ಚೆನ್ನಾಗಿದೆ ಸಂಚಿಕೆ. ತಂದೆ, ಮಕ್ಕಳು, ತಾಯಿ ಎಲ್ಲ ಒಂದಾಗ್ತಾರೆ ಇಲ್ವಾ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ಚಾನಲ್ ಲಿಂಕ್ನ ಸೆಂಡ್ ಮಾಡಿ. Thank you so much and bye bye ಎಲ್ರಿಗೂ.